IPL season 18ರ ಎರಡನೇ ಪಂದ್ಯ ಮಾರ್ಚ್ 28ರಂದು ಚೆಪಾಕ್ ಸ್ಟೇಡಿಯಂನಲ್ಲಿ RCB Chennai ವಿರುದ್ಧ ಸೆಣಸಾಡಲಿದೆ. ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಈ ಎರಡು ತಂಡಗಳ ಮ್ಯಾಚ್ ಕಣ್ತುಂಬಿಕೊಳ್ಳೋದಕ್ಕೆ ಕಾತುರರಾಗಿದ್ದಾರೆ. ಅದರಲ್ಲೂ ಎರಡೂ ತಂಡದ ಲೆಜೆಂಡ್ಸ್ Virat Kohli ಮತ್ತು Dhoni ಯನ್ನು ಒಂದೇ ಮೈದಾನದಲ್ಲಿ ನೋಡೋದಕ್ಕೆ ಎಲ್ಲರೂ ಸಹ ಕಾತುರದಿಂದ ಕಾಯ್ತಿದ್ದಾರೆ. ಹೀಗಿರುವಾಗ ಇದೀಗ Dhoni Virat ವಿಚಾರವಾಗಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಕ್ರಿಕೆಟ್ ಜಗತ್ತಿನಾಗೆ ಎಲ್ಲರಿಗೂ ಗೊತ್ತಿರೋ ವಿಚಾರ Dhoni ಮತ್ತು Virat ಅವರ ಸ್ನೇಹ ಎಂತಹದ್ದು ಅನ್ನೋದು. ಇಬ್ಬರು ಒಬ್ಬರನ್ನೊಬ್ಬರು ಎಂದಿಗೂ ಬಿಟ್ಟುಕೊಡೋದಿಲ್ಲ. ಇಬ್ಬರು ಮೈದಾನದಲ್ಲಿ IPL ನಲ್ಲಿ ಬೇರೆ ಬೇರೆ ತಂಡಗಳಲ್ಲಿ ಆಡುತ್ತಿದ್ರು ಮೈದಾನದ ಆಚೆಗೆ ಇಬ್ಬರು ಸಹ ಉತ್ತಮ ಸ್ನೇಹಿತರು. ಅದೆಷ್ಟೋ ಬಾರಿ Virat Dhoni ವಿಚಾರವಾಗಿ ಮಾತನಾಡುತ್ತಲೇ ಇರ್ತಾರೆ. ಇನ್ನು Dhoni ನಾಯಕತ್ವದ ಅಡಿಯಲ್ಲಿ ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡಿದ Virat ಅವರ ಮಾರ್ಗದರ್ಶನದಲ್ಲಿ ಕ್ರಿಕೆಟ್ ಆಡಿ ಅದೆಷ್ಟೋ ದಾಖಲೆಗಳನ್ನ Virat ಬರೆದಿದ್ದಾರೆ. ಇನ್ನು 2019ರಲ್ಲಿ ಟೆಸ್ಟ್ ತಂಡದ ನಾಯಕ ಸ್ಥಾನದಿಂದ ಕೆಳಗಿಳಿದಾಗ Dhoni ಮಾತ್ರ ನನಗೆ ಮೆಸೇಜ್ ಮಾಡಿದ್ರು ಅನ್ನೋ ವಿಚಾರವನ್ನು Virat ಹೇಳಿಕೊಂಡಿದ್ದಾರೆ. ಹೀಗಿರುವಾಗ ಇದೀಗ Dhoni ಕೂಡ Virat ವಿಚಾರವಾಗಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ಹೇಳಿಕೊಂಡಿದ್ದಾರೆ. Virat ಯಾವಾಗಲೂ ಶತಕ ಸಿಡಿಸೋದನ್ನ ನೋಡ್ತಿರ್ತಾನೆ ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. Virat ನಾಯಕ ಸ್ಥಾನದಿಂದ ಕೆಳಗಿಳಿದಾಗ ಮೆಸೇಜ್ ಮಾಡಿದ್ದ ಬಗ್ಗೆ ಮಾತನಾಡಿದ Dhoni, ಏನು ಮೆಸೇಜ್ ಮಾಡಿದ್ದು ಅನ್ನೋ ಬಗ್ಗೆ ಹೇಳದೆ, ನಾನು ಯಾವಾಗಲೂ ಸಂಬಂಧದ ಬಗ್ಗೆ ಮಾತನಾಡುತ್ತೇನೆ, ಸಂದೇಶದ ಬಗ್ಗೆ ಅಲ್ಲ. ನಾನು ಯಾವಾಗಲೂ ಹಾಗೆ ಇರೋದಕ್ಕೆ ಬಯಸುತ್ತೇನೆ. ನಾನು ಯಾವಾಗಲೂ ನನ್ನ ಜೊತೆ ಮಾತನಾಡುವವರು ಅವರ ಮನಸ್ಸಿನಲ್ಲಿ ಇರೋದನ್ನ ಹೇಳಿಕೊಳ್ಳೋದಕ್ಕೆ ಅನುವು ಮಾಡಿಕೊಡುತ್ತೇನೆ ಅನ್ನೋ ಮಾತನ್ನ Dhoni ಹೇಳ್ಕೊಂಡಿದ್ದಾರೆ. Virat Kohli ಯಾವಾಗಲೂ ಚರ್ಚೆಯನ್ನು ಮಾಡುತ್ತಿದ್ರು, ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಿದ್ರು, ಯಾವಾಗಲೂ ಕಲಿಯೋದಕ್ಕೆ ಬಯಸುತ್ತಿರ್ತಾರೆ. ಅಲ್ಲದೆ ಉತ್ತಮ ಕ್ರಿಕೆಟಿಗನಾಗಲು ಕಲಿಯೋದಕ್ಕೆ ಹಂಬಲಿಸುತ್ತಿರ್ತಾರೆ ಅಂತ Dhoni ಹೇಳಿದ್ದು, Virat ಆರಂಭದಿಂದಲೂ ತಂಡಕ್ಕೆ ಉತ್ತಮ ಕೊಡುಗೆ ನೀಡೋದಕ್ಕೆ ಬಯಸ್ತಿದ್ರು. Virat 40ರಿಂದ 60 ರನ್ ಗಳಿಸಿದ್ರು ಅದು ಅವರಿಗೆ ತೃಪ್ತಿ ನೀಡುತ್ತಿರಲಿಲ್ಲ. ಯಾವಾಗಲೂ ಶತಕ ಸಿಡಿಸಿ not out ಆಗೋದನ್ನ ಬಯಸ್ತಿರ್ತಾರೆ. ಈಗಲೂ ಸಹ Virat ರನ್ ಹೊಡೆಯೋದಕ್ಕೆ ಬಯಸ್ತಾರೆ. ಶತಕವನ್ನು ಸಿಡಿಸಿ not out ಆಗಬೇಕು ಅನ್ನೋದು ಹಂಬಲ ಅನ್ನೋ ಮಾತನ್ನ Virat ಎಷ್ಟು ದೊಡ್ಡ ಕ್ರಿಕೆಟರ್ ಅನ್ನೋದನ್ನ ಹೇಳಿದ್ರು. ಇನ್ನು Virat ಯಾವಾಗಲೂ ಫಿಟ್ ಆಗಿ ಇರೋದಕ್ಕೆ ಬಯಸ್ತಾರೆ. ಫಿಟ್ನೆಸ್ ಕಡೆ ಹೆಚ್ಚಿನ ಗಮನ ನೀಡ್ತಾರೆ. ಹಾಗಾಗಿ ಅವರು ಹೆಚ್ಚು ಫಿಟ್ ಆಗಿ ಇರುತ್ತಾರೆ ಅನ್ನೋ ಮಾತನ್ನ Dhoni ಹೇಳಿದ್ದು, ಪ್ರತಿ ಮ್ಯಾಚ್ ನಂತರ ನನ್ನ ಬಳಿ ಬಂದು ಮಾತನಾಡ್ತಿದ್ರು. ಇನ್ನು ಏನಾದ್ರೂ ವಿಭಿನ್ನವಾಗಿ ಮಾಡಬಹುದಿತ್ತು ಅನ್ನೋ ಬಗ್ಗೆ ನನ್ನ ಬಳಿ ಕೇಳ್ತಿದ್ರು. ನಾನು ಅವನಿಗೆ ನನ್ನ ಪ್ರಾಮಾಣಿಕ ಅಭಿಪ್ರಾಯವನ್ನು ನೀಡುತ್ತಿದ್ದೆ. ಇನ್ನು ನೀವಿಬ್ಬರು ಈಗ ಕ್ಯಾಪ್ಟನ್ ಅಲ್ಲ, ಈಗ ನಿಮಗೆ ಹೆಚ್ಚಿನ ಸಮಯ ಮಾತನಾಡೋದಕ್ಕೆ ಸಿಗುತ್ತಿದೆಯಾ ಅನ್ನೋ ಪ್ರಶ್ನೆಗೆ Dhoni, ನನ್ನ ಮತ್ತು ಅವನ ನಡುವೆ ಯಾವಾಗಲೂ ಒಂದು ಗೆರೆ ಇದೆ, ಅದು ಹಿರಿಯ ಮತ್ತು ಕಿರಿಯ. ಆದ್ರೆ ನಾವು ಈಗಲೂ ಸ್ನೇಹಿತರು. ನಮ್ಮಿಬ್ಬರ ನಡುವೆ ಒಳ್ಳೆಯ ಒಡನಾಟವಿದೆ. ನಾವಿಬ್ಬರು ಈಗ ನಾಯಕರಲ್ಲ, ಹೀಗಾಗಿ ಟಾಸ್ ಮೊದಲು ನಮಗೆ ಒಟ್ಟಿಗೆ ಹೆಚ್ಚಿನ ಸಮಯವನ್ನು ಅದು ನೀಡುತ್ತದೆ ಅನ್ನೋ ಮಾತನ್ನ Dhoni ಹೇಳ್ಕೊಂಡಿದ್ದಾರೆ.